Welcome to Forest and Nature TV. ಪ್ರಿಯ ವೀಕ್ಷಕರೇ, ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಆಲ್ ಬಟನ್ ಒತ್ತಿ. ಕನ್ನಡದಲ್ಲೊಂದು ಅದ್ಭುತ ಪ್ರಾಣಿ ಪಕ್ಷಿ ಪರಿಸರದ ಡಿಸ್ಕವರಿ ಚಾನೆಲ್ನ ಅಪ್ಡೇಟ್ಸ್ಗಳ ನೋಟಿಫಿಕೇಶನ್ಗಳು ನಿಮ್ಮ ಮೊಬೈಲ್ಗೆ ಬರುತ್ತದೆ.
chicken ಬಹುತೇಕರ ನೆಚ್ಚಿನ ಆಹಾರ. ವಾರಕ್ಕೆ ಒಂದು ಅಥವಾ ಎರಡು ಬಾರಿ ತಿನ್ನಲೇಬೇಕು. ಕೆಲವರು ಪ್ರತಿದಿನ ಸೇವಿಸುವವರು ಇದ್ದಾರೆ. ವಿವಿಧ ರೀತಿಯ chicken ಖಾದ್ಯಗಳಲ್ಲಿ ಫ್ರೈಡ್ ಚಿಕನ್ ಎಲ್ಲರ ಬಾಯಲ್ಲಿ ನೀರೂರಿಸುವ ಖಾದ್ಯವಾಗಿದೆ. ಕೆಲವರು ಇತ್ತೀಚೆಗೆ ಮಧ್ಯಾಹ್ನ ಮತ್ತು ರಾತ್ರಿಯ ಊಟದ ಬದಲು chicken ಬಕೆಟ್ಗಳನ್ನು ಒಯ್ಯಲು ಅಭ್ಯಾಸ ಮಾಡಿಕೊಳ್ಳುತ್ತಿದ್ದಾರೆ. ಹಾಟ್ ವಿಂಗ್ಸ್ ಮತ್ತು ಗರಿಗರಿಯಾದ chicken ಕಾರ್ನ್ನಂತಹ ವೈವಿಧ್ಯಮಯ ರುಚಿಕರವಾದ ಆಹಾರ ಲಭ್ಯವಿರುವುದರಿಂದ ವಯಸ್ಸಿನ ಭೇದವಿಲ್ಲದೆ ಎಲ್ಲರೂ ಫ್ರೈಡ್ ಚಿಕನ್ಗೆ ವ್ಯಸನಿಯಾಗಿದ್ದಾರೆ. ಈ ಫ್ರೈಡ್ ಚಿಕನ್ ಮಳಿಗೆಗಳಿಗೆ ಈಗ ದೇಶದಲ್ಲೂ ಬೇಡಿಕೆ ಹೆಚ್ಚುತ್ತಿದೆ. ಎಲ್ಲರೂ ಫ್ರೈಡ್ ಚಿಕನ್ಗೆ ವ್ಯಸನಿಗಳಾಗುತ್ತಿದ್ದಾರೆ. ಆದರೆ ಪ್ರತಿದಿನ ಈ ರೀತಿ ಫ್ರೈಡ್ ಚಿಕನ್ ತಿನ್ನುವುದು ಸುರಕ್ಷಿತವೇ? ಇದರ ಬಗ್ಗೆ ಆಗಾಗ ಭಾರೀ ಚರ್ಚೆ ನಡೆಯುತ್ತಲೇ ಇರುತ್ತದೆ. ಬ್ರಿಟಿಷ್ ಮೆಡಿಕಲ್ ಜರ್ನಲ್ನಲ್ಲಿ ಪ್ರಕಟವಾದ ಇತ್ತೀಚಿನ ಅಧ್ಯಯನವು ನೀವು ಹೆಚ್ಚು ಫ್ರೈಡ್ ಚಿಕನ್ ತಿಂದರೆ ನೀವು ನಿಮ್ಮ ಸಾವನ್ನು ಖರೀದಿಸಿದಂತೆ ಎಂದು ಹೇಳಿದೆ. ಫ್ರೈಡ್ ಚಿಕನ್ ಸೇರಿದಂತೆ ಅತಿಯಾಗಿ ಫಾಸ್ಟ್ ಫುಡ್ ತಿನ್ನುವ ಅಮೆರಿಕದಲ್ಲಿ ನಡೆದಿರುವ ಈ ಅಧ್ಯಯನದಲ್ಲಿ ಹಲವು ಆತಂಕಕಾರಿ ಸಂಗತಿಗಳು ಹೊರಬಿದ್ದಿವೆ. ನಿಯಮಿತವಾಗಿ ಫ್ರೈಡ್ ಚಿಕನ್ ತಿನ್ನುವ ಮೂರನೇ ಒಂದು ಭಾಗದಷ್ಟು ಜನರು ಟೈಪ್ 2 ಮಧುಮೇಹ ಬೆಳೆಯುವ ಅಪಾಯವನ್ನು ಹೊಂದಿರುತ್ತಾರೆ. ಮೇಲಾಗಿ ಇವರಿಗೆ ಹೃದ್ರೋಗದ ಅಪಾಯವೂ ಅಧಿಕವಾಗಿರುವುದು ಕಂಡುಬಂದಿದೆ. ಹೆಚ್ಚು ಫ್ರೈಡ್ ಚಿಕನ್ ತಿನ್ನುವವರಿಗೆ ಕ್ಯಾನ್ಸರ್ ಬರುವ ಅಪಾಯ ಹೆಚ್ಚು ಎಂದು ಸಂಶೋಧಕರು ಕಂಡುಕೊಂಡಿದ್ದಾರೆ. ಅತಿಯಾಗಿ ಕರಿಯುವುದು, ಅತಿಯಾದ ಎಣ್ಣೆ ಬಳಸುವುದು, chicken ತುಂಡುಗಳನ್ನು ಕರಿದ ಎಣ್ಣೆಯಲ್ಲೇ ಕರಿಯುವುದು ಆರೋಗ್ಯಕ್ಕೆ ಹಾನಿಕರ ಎನ್ನುತ್ತಾರೆ ವೈದ್ಯರು. chicken ಬಹುತೇಕರ ನೆಚ್ಚಿನ ಆಹಾರ. ಐಸ್ ಕ್ರೀಂ ಮತ್ತು ಆಲೂಗಡ್ಡೆ ಚಿಪ್ಸ್ ಎಲ್ಲ ವಯಸ್ಸಿನವರು ಇಷ್ಟಪಡುವಂತಹ ತಿನಿಸು. ಕೆಲವರಿಗೆ ಐಸ್ ಕ್ರೀಂ ಎಷ್ಟು ಫೇವರಿಟ್ ಅಂದ್ರೆ ಚಳಿಗಾಲದಲ್ಲೂ ಅದನ್ನು ಸೇವಿಸ್ತಾರೆ. ಆಲೂಗಡ್ಡೆ ಚಿಪ್ಸ್ ಅನ್ನು ಯಾವ ಸಮಯದಲ್ಲಿ ಬೇಕಾದರೂ ತಿಂತಾರೆ. ಸಂಶೋಧನೆಯ ಪ್ರಕಾರ ಐಸ್ ಕ್ರೀಂ ಮತ್ತು ಆಲೂಗಡ್ಡೆ ಚಿಪ್ಸ್ ಸೇವನೆ ಈಗ ಚಟವಾಗಿ ಮಾರ್ಪಟ್ಟಿದೆ. ಜನರು ಈಗ ನಿಕೋಟಿನ್ ಮತ್ತು ಕೊಕೇನ್ನಂತೆ ಚಿಪ್ಸ್ ಹಾಗೂ ಐಸ್ ಕ್ರೀಂಗೆ ವ್ಯಸನಿಯಾಗಿದ್ದಾರೆ. ಅಲ್ಟ್ರಾ ಸಂಸ್ಕರಿತ ಈ ಆಹಾರಗಳು 10ರಲ್ಲಿ ಒಬ್ಬರನ್ನು ವ್ಯಸನಿಯಾಗಿ ಮಾಡ್ತಿದೆ. ಇವುಗಳಲ್ಲಿ ಹೆಚ್ಚಿನ ಪ್ರಮಾಣದ ಕಾರ್ಬೋಹೈಡ್ರೇಟ್ಗಳು ಮತ್ತು ಕೊಬ್ಬು ಇರುತ್ತದೆ. ಅದಕ್ಕಾಗಿಯೇ ಅವು ಚಟವಾಗಿ ಬಿಡುತ್ತವೆ. ಅವುಗಳನ್ನು ಜನರು ಮತ್ತೆ ಮತ್ತೆ ತಿನ್ನುತ್ತಾರೆ. ಸಂಶೋಧನೆಯ ಪ್ರಕಾರ ಐಸ್ ಕ್ರೀಂ ಮತ್ತು ಆಲೂಗಡ್ಡೆ ಚಿಪ್ಸ್ನಿಂದ ದೂರವಿರುವುದು ಸ್ವಲ್ಪ ಕಷ್ಟ, ಆದರೆ ಕ್ರಮೇಣ ಅವುಗಳ ಸೇವನೆಯನ್ನು ಕಡಿಮೆ ಮಾಡಬೇಕು.
ಇಲ್ಲದಿದ್ದರೆ ಅದು ತೂಕ ಹೆಚ್ಚಳ ಮತ್ತು ಮಧುಮೇಹದ ಅಪಾಯವನ್ನು ಹೆಚ್ಚಿಸುತ್ತದೆ. ಇದಲ್ಲದೆ ಹೃದಯದ ಸಮಸ್ಯೆ, ಕೊಲೆಸ್ಟ್ರಾಲ್, ರಕ್ತದೊತ್ತಡ, ಹಲ್ಲುಗಳಿಗೆ ಹಾನಿ ಇತ್ಯಾದಿ ಸಮಸ್ಯೆಗಳು ಬರಲಾರಂಭಿಸುತ್ತವೆ. ಸಾಂದರ್ಭಿಕವಾಗಿ ಸ್ವಲ್ಪ ಪ್ರಮಾಣದ ಐಸ್ ಕ್ರೀಮ್ ಅಥವಾ ಚಿಪ್ಸ್ ತಿನ್ನಬಹುದು, ಆದರೆ ದಿನನಿತ್ಯದ ಸೇವನೆಯು ದೇಹಕ್ಕೆ ಅಪಾಯಕಾರಿ. ಐಸ್ ಕ್ರೀಮ್ ಮತ್ತು ಆಲೂಗಡ್ಡೆ ಚಿಪ್ಸ್ ಅನ್ನು ಸಂಪೂರ್ಣವಾಗಿ ತ್ಯಜಿಸುವುದು ತುಂಬಾ ಕಷ್ಟ, ಆದರೆ ಚಿಪ್ಸ್ ತಿನ್ನಬೇಕೆಂದು ಅನಿಸಿದಾಗ ಹುರಿದ ಕಡಲೆಕಾಯಿ ಅಥವಾ ಮಕಾನವನ್ನು ತಿನ್ನಬಹುದು. ಐಸ್ ಕ್ರೀಮ್ ಬದಲು ಮೊಸರನ್ನು ಸೇವಿಸಬಹುದು. ಚಿಪ್ಸ್ನ ಸಂಪೂರ್ಣ ಪ್ಯಾಕೆಟ್ ಅನ್ನು ಒಂದೇ ಬಾರಿಗೆ ತಿನ್ನುವುದನ್ನು ತಪ್ಪಿಸಿ, ಬಟ್ಟಲಲ್ಲಿ ನಾಲ್ಕಾರು ಚಿಪ್ಸ್ ಹಾಕಿಕೊಂಡು ತಿನ್ನಿ. ಚಿಪ್ಸ್ ಪ್ಯಾಕೆಟ್ಗಳನ್ನು ಮನೆಗೆ ತರದೇ ಇರುವುದು ಉತ್ತಮ. ಐಸ್ ಕ್ರೀಮ್ ಮತ್ತು ಆಲೂಗಡ್ಡೆ ಚಿಪ್ಸ್ ಎಲ್ಲ. ಮೈದಾ ಹಿಟ್ಟು ನಾವು ನಿತ್ಯ ಬಳಸುವ ಆಹಾರ ಪದಾರ್ಥಗಳಲ್ಲಿ ಒಂದು. ಅದರಲ್ಲೂ ನಾವು ಪ್ರತಿದಿನ ತಿನ್ನುವ ಪರೋಟ ಮೈದಾ ಹಿಟ್ಟಿನಿಂದಲೇ ಮಾಡೋದು. ಅಷ್ಟೇ ಏಕೆ, ಪಿಜ್ಜಾ, ಬರ್ಗರ್, ನೂಡಲ್ಸ್, ಪಾಸ್ತಾ ಹೀಗೆ ಎಲ್ಲವನ್ನೂ ಮೈದಾದಿಂದಲೇ ತಯಾರು ಮಾಡೋದು. ಬಾದುಷಾ, ಗುಲಾಬ್ ಜಾಮೂನು, ಜಿಲೇಬಿ, ಸೋನ್ ಪಾಪ್ಡಿ, ಕೇಕ್ಗಳ ತಯಾರಿಕೆಯಲ್ಲೂ ಮೈದಾವನ್ನೇ ಬಳಸಲಾಗುತ್ತಿದೆ. ಬಿಸ್ಕೆಟ್, ಸಮೋಸ, ರಸ್ಕ್ ಮುಂತಾದವುಗಳ ತಯಾರಿಕೆಗೂ ಮೈದಾ ಬೇಕೇ ಬೇಕು. ಹೌದು, ನಾವು ಪ್ರತಿದಿನ ಒಂದಿಲ್ಲೊಂದು ರೂಪದಲ್ಲಿ ಮೈದಾವನ್ನು ಸೇವನೆ ಮಾಡುತ್ತೇವೆ. ಆದ್ರೆ ಮೈದಾ ಬಗ್ಗೆ ಒಂದು ಅಪವಾದ ಇದೆ. ಮೈದಾ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅನ್ನೋದು ಆ ಅಪವಾದ. ಇದರ ನಡುವೆ ನಾವು ನಿತ್ಯ ತಿನ್ನುವ ಆಹಾರ ಪದಾರ್ಥಗಳ ಮೂಲಕ ನಿತ್ಯ ಮೈದಾ ಸೇವನೆ ಮಾಡುತ್ತಿದ್ದೇವೆ. ಹಾಗಾದ್ರೆ ಮೈದಾ ತಿನ್ನುವುದರು ಆರೋಗ್ಯಕ್ಕೆ ಕೆಟ್ಟದ್ದೇ? ಏನಿದೆ ಅದರಲ್ಲಿ? ಗೋಧಿ, ಮೈದಾ, ರವೆ ಎಲ್ಲವೂ ಒಂದೇ ಅಲ್ಲವೇ? ಹಾಗಿದ್ಮೇಲೆ ಮೈದಾ ಯಾಕೆ ತಿನ್ನಬಾರದು? ಈ ಬಗ್ಗೆ ನಾವಿಲ್ಲಿ ತಿಳಿಯೋಣ. ಮೈದಾ ಆರೋಗ್ಯಕ್ಕೆ ಒಳ್ಳೆಯದೋ ಅಲ್ಲವೋ ಎಂಬುದನ್ನು ತಿಳಿದುಕೊಳ್ಳುವ ಮೊದಲು ಮೈದಾವನ್ನು ನಿಜವಾಗಿ ಹೇಗೆ ತಯಾರಿಸಲಾಗುತ್ತದೆ ಎಂದು ತಿಳಿಯಬೇಕಾಗುತ್ತದೆ. ತಜ್ಞರು ಹೇಳುವ ಪ್ರಕಾರ ಅಕ್ಕಿಯಲ್ಲಿ ಮೂರು ಹಂತಗಳಿರುತ್ತವೆ. ಹೊಟ್ಟು, ಹೊಟ್ಟು ತೆಗೆದ ಅಕ್ಕಿ, ಪಾಲಿಶ್ ಮಾಡಿದ ಅಕ್ಕಿ. ಹೊಟ್ಟು ತೆಗೆದ ಅಕ್ಕಿ ಕಂದು ಬಣ್ಣದಿಂದ ಕೂಡಿರುತ್ತದೆ. ಅದರ ಹೊರಪದರವನ್ನು ತೆಗೆದರೆ ಅದು ಪಾಲಿಶ್ಡ್ ರೈಸ್ ಅಂತಾರೆ. ಹಾಗೆಯೇ ಗೋಧಿಯ ವಿಷಯದಲ್ಲಿ ಹೊಟ್ಟು, ಹೊಟ್ಟು ಜೊತೆ ಗೋಧಿ ಮತ್ತು ಪಾಲಿಶ್ ಮಾಡಿದ ಗೋಧಿ ಎಂಬ ಮೂರು ಹಂತಗಳಿವೆ. ಹೊಟ್ಟು ತೆಗೆದ ಧಾನ್ಯವನ್ನು ಗೋಧಿ ಎಂದು ಕರೆಯಲಾಗುತ್ತದೆ. ಗೋಧಿಯಿಂದಲೂ ಹೊಟ್ಟು ತೆಗೆದು ನುಣ್ಣಗೆ ಹಿಟ್ಟು ಮಾಡಿದರೆ ಅದಕ್ಕೆ ಮೈದಾ ಎನ್ನುತ್ತಾರೆ. ಹೊರದೇಶಗಳಲ್ಲಿ ಇದನ್ನು ಆಲ್ ಪರ್ಪಸ್ ಹಿಟ್ಟು ಎಂದು ಕರೆಯುತ್ತಾರೆ. ರವೆಯನ್ನು ಗೋಧಿಯಿಂದ ತಯಾರಿಸಲಾಗುತ್ತದೆ. ಅದರಿಂದ ಹೊಟ್ಟು ತೆಗೆಯಲಾಗಿರುತ್ತದೆ. ಆದರೆ ಮೈದಾದಂತೆ ನುಣ್ಣಗೆ ರುಬ್ಬುವ ಬದಲು ಒರಟಾಗಿ ರುಬ್ಬಲಾಗುತ್ತದೆ. ಹಾಗಾಗಿ ಎರಡಕ್ಕೂ ದೊಡ್ಡ ವ್ಯತ್ಯಾಸವೇನೂ ಇಲ್ಲ. ಎರಡನ್ನೂ ಸುಲಿದ ಗೋಧಿಯಿಂದ ತಯಾರಿಸಲಾಗುತ್ತದೆ. ಅತಿಯಾಗಿ ಮೈದಾ ತಿನ್ನುವುದು ಖಂಡಿತ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಮೈದಾ ಬಗ್ಗೆ ಹೆಚ್ಚು ಚಿಂತಿಸುವ ಅಗತ್ಯವಿಲ್ಲ. ಅಂತರ್ಜಾಲದಲ್ಲಿ ತಪ್ಪು ಮಾಹಿತಿಗಳನ್ನು ಓದಿದ ನಂತರ ಜನರು ಮೈದಾ ಬಗ್ಗೆ ಹೆಚ್ಚು ಭಯಪಡುತ್ತಾರೆ ಎಂದು ವೈದ್ಯರು ಹೇಳುತ್ತಾರೆ. ಹಿಟ್ಟನ್ನು ಚೆನ್ನಾಗಿ ಅರೆಯುವಾಗ ಹಿಟ್ಟು ಕಂದು ಬಣ್ಣಕ್ಕೆ ಬದಲಾಗಿ ಬಿಳಿ ಬಣ್ಣಕ್ಕೆ ತಿರುಗುತ್ತದೆ.
ಮೈದಾ ಬಿಳಿಯಾಗಿ ಕಾಣುತ್ತದೆ. ಬ್ರೆಡ್, ಬನ್, ಕೇಕ್, ಬಿಸ್ಕೆಟ್ ಮತ್ತು ಪರೋಟಗಳನ್ನು ಮೈದಾದಿಂದ ತಯಾರಿಸಲಾಗುತ್ತದೆ. ಮೈದಾ ಅದರ ಕುರುಕಲು ಗುಣಲಕ್ಷಣಗಳಿಂದಾಗಿ ಆಹಾರ ತಯಾರಿಕೆಯಲ್ಲಿ ಮುಖ್ಯವಾಗಿ ಬಳಸಲಾಗುತ್ತದೆ. ಹೀಗಾಗಿ ಹಿಟ್ಟನ್ನು ಬಿಳುಪುಗೊಳಿಸಲು ಬ್ಲೀಚ್ ಅನ್ನು ಬಳಸಲಾಗುತ್ತದೆ. ಬ್ಲೀಚ್ ಬಗ್ಗೆ ಸಾಕಷ್ಟು ವಿವಾದಗಳಿವೆ. ಬ್ಲೀಚ್ ಒಂದು ಆಕ್ಸಿಡೀಕರಣ ಪ್ರಕ್ರಿಯೆಯಾಗಿದೆ. ಈ ಪ್ರಕ್ರಿಯೆಯ ಬಗ್ಗೆ ನಾವು ಶಾಲೆಯಲ್ಲಿ ಕಲಿತಿದ್ದೇವೆ. ಈ ಪ್ರಕ್ರಿಯೆಯ ಮೂಲಕ ಗೋಧಿಯಿಂದ ಕಂದು ಬಣ್ಣವನ್ನು ತೆಗೆಯಬಹುದು. ಬ್ಲೀಚಿಂಗ್ ಪ್ರಕ್ರಿಯೆಯಲ್ಲಿ ಕ್ಲೋರಿನ್ ಮತ್ತು ಬೆಂಜೈಲ್ ಪೆರಾಕ್ಸೈಡ್ನಂತಹ ರಾಸಾಯನಿಕಗಳನ್ನು ಬ್ಲೀಚಿಂಗ್ ಏಜೆಂಟ್ಗಳಾಗಿ ಬಳಸಲಾಗುತ್ತದೆ. ಈ ರಾಸಾಯನಿಕಗಳನ್ನು ಎಷ್ಟು ಪ್ರಮಾಣದಲ್ಲಿ ಬಳಸಬಹುದು ಎಂಬುದಕ್ಕೆ ಕೆಲವು ನಿರ್ಬಂಧಗಳಿವೆ. ಈ ರಾಸಾಯನಿಕಗಳನ್ನು ಸರಿಯಾದ ಪ್ರಮಾಣದಲ್ಲಿ ಬಳಸಬೇಕು. ಬ್ಲೀಚಿಂಗ್ ಪ್ರಕ್ರಿಯೆ ಮುಗಿದ ಬಳಿಕ ಬಳಕೆಗೆ ಸಿದ್ಧವಾಗುವ ಮೈದಾದಲ್ಲಿ ಯಾವುದೇ ರಾಸಾಯನಿಕ ಅಂಶ ಇರುವುದಿಲ್ಲ ಎನ್ನುತ್ತಾರೆ ಆಹಾರ ತಜ್ಞರು. ಮೈದಾದಲ್ಲಿ ಅತಿಸಾರಕ್ಕೆ ಕಾರಣವಾಗುವ ಅಲೋಕ್ಸಾನ್ ಎಂಬ ರಾಸಾಯನಿಕ ಅಂಶವಿದೆ ಎಂದು ಆರೋಪಿಸಿ ವ್ಯಕ್ತಿಯೊಬ್ಬರು 2016ರಲ್ಲಿ ಮದ್ರಾಸ್ ಹೈಕೋರ್ಟ್ನಲ್ಲಿ ಮೈದಾ ನಿಷೇಧ ಕೋರಿ ಅರ್ಜಿ ಸಲ್ಲಿಸಿದ್ದರು. ಈ ಕುರಿತು ವಿಚಾರಣೆ ನಡೆಸಿದ ಕೋರ್ಟ್ ಮೈದಾದಿಂದ ತಯಾರಿಸಿದ ಆಹಾರ ಪದಾರ್ಥಗಳ ಪರಿಶೀಲನೆ ನಡೆಸುವಂತೆ ಆಹಾರ ಇಲಾಖೆಗೆ ಆದೇಶ ನೀಡಿತ್ತು. ಆಹಾರ ಇಲಾಖೆ ನಡೆಸಿದ ತಪಾಸಣೆಯಲ್ಲಿ ಮೈದಾದಲ್ಲಿ ಯಾವುದೇ ಅಪಾಯಕಾರಿ ರಾಸಾಯನಿಕಗಳಿಲ್ಲ ಎಂಬುದು ದೃಢಪಟ್ಟಿದೆ. ಅಲೋಕ್ಸಾನ್ಗೆ ಸಂಬಂಧಿಸಿದಂತೆ ಹಿಟ್ಟು ಬ್ಲೀಚಿಂಗ್ ಪ್ರಕ್ರಿಯೆಯಲ್ಲಿ ಇದನ್ನು ಹೆಚ್ಚುವರಿಯಾಗಿ ಸೇರಿಸಲಾಗುವುದಿಲ್ಲ. ಆಕ್ಸಿಡೀಕರಣ ಪ್ರಕ್ರಿಯೆಯ ಭಾಗವಾಗಿ ಅಲೋಕ್ಸಾನ್ ಅನ್ನು ಉಪ ಉತ್ಪನ್ನವಾಗಿ ಉತ್ಪಾದಿಸಲಾಗುತ್ತದೆ. ಮೈದಾದಲ್ಲಿ ಕಡಿಮೆ ಪ್ರಮಾಣದ ಅಲೋಕ್ಸಾನ್ ಇದೆ ಎಂದು ತಿಳಿದುಬಂದಿದೆ. ಗೋಧಿಯಿಂದ ತಯಾರಿಸಿದ ಬ್ರೆಡ್, ಬಿಸ್ಕತ್ತು ಮತ್ತು ಪರೋಟಾಗಳು ಈಗ ಹಿಟ್ಟಿನಿಂದ ಮಾಡಿದ ಆಹಾರ ಪದಾರ್ಥಗಳಿಗೆ ಪರ್ಯಾಯವಾಗಿ ಕಂಡುಬರುತ್ತವೆ. ಆದರೆ ಈ ಗೋಧಿ ಪರಾಟೆಗಳಿಗೆ ಮೈದಾ ಕೂಡ ಸೇರುತ್ತದೆ. ನೀವು ಕೇವಲ ಗೋಧಿಯಿಂದ ಬ್ರೆಡ್ ಮತ್ತು ಬಿಸ್ಕತ್ತುಗಳನ್ನು ಮಾಡಲು ಸಾಧ್ಯವಿಲ್ಲ. ಅವುಗಳನ್ನು ತಯಾರಿಸಲು ನೀವು ಗೋಧಿ ಹಿಟ್ಟಿಗೆ ಬಹಳಷ್ಟು ಮೈದಾ ಹಿಟ್ಟು ಸೇರಿಸಬೇಕು. ಆದರೆ ಮೈದಾದಿಂದ ಮಾಡಿದ 2 ಪರೋಟಗಳನ್ನು ತಿನ್ನುವುದಕ್ಕಿಂತ 5 ಗೋಧಿ ಚಪಾತಿ ತಿನ್ನುವುದು ಆರೋಗ್ಯಕರ. ಹಿಟ್ಟಿನ ಆಹಾರಗಳನ್ನು ಮಿತವಾಗಿ ಸೇವಿಸುವುದು ಒಳ್ಳೆಯದು. ಗೋಧಿಯಿಂದ ತಯಾರಿಸಿದ ಹಿಟ್ಟಿನಲ್ಲಿ ಪಿಷ್ಟ ಹೆಚ್ಚಾಗಿರುತ್ತದೆ. ಉದಾಹರಣೆಗೆ 100 ಗ್ರಾಂ ಹಿಟ್ಟು 351 ಕ್ಯಾಲೋರಿಗಳನ್ನು ಹೊಂದಿರುತ್ತದೆ. ಇದರಲ್ಲಿ 10.3 ಗ್ರಾಂ ಪ್ರೋಟೀನ್, 0.7 ಗ್ರಾಂ ಕೊಬ್ಬು, 2.76 ಗ್ರಾಂ ಫೈಬರ್ ಮತ್ತು 74.27 ಗ್ರಾಂ ಪಿಷ್ಟವಿದೆ. ಸಾಮಾನ್ಯವಾಗಿ ಮೈದಾದಿಂದ ತಯಾರಿಸಿದ ಆಹಾರಗಳಲ್ಲಿ ಕೊಬ್ಬಿನಂಶ ಹೆಚ್ಚಿರುತ್ತದೆ. ಪರಾಟಾಗಳಿಗೆ ಹೆಚ್ಚು ಎಣ್ಣೆಯನ್ನು ಬಳಸಲಾಗುತ್ತದೆ. ಚೋಲೆ ಬಟೂರ್ ಮೈದಾದೊಂದಿಗೆ ತಯಾರಿಸಿದ ಅತ್ಯಂತ ಜನಪ್ರಿಯ ಭಕ್ಷ್ಯವಾಗಿದೆ. ಇದನ್ನು ಎಣ್ಣೆಯಲ್ಲಿ ಹುರಿಯಲಾಗುತ್ತದೆ. ಹಿಟ್ಟಿನಿಂದ ಮಾಡಿದ ಬಿಸ್ಕತ್ತುಗಳು ಮತ್ತು ತಿಂಡಿಗಳಿಗೆ ಹೆಚ್ಚುವರಿ ಸಕ್ಕರೆ ಮತ್ತು ಎಣ್ಣೆಯನ್ನು ಸೇರಿಸಲಾಗುತ್ತದೆ. ಪಿಷ್ಟ ಸಮೃದ್ಧವಾಗಿರುವ ಮೈದಾಗೆ ಇಂತಹವುಗಳನ್ನು ಸೇರಿಸಿದರೆ ಆರೋಗ್ಯ ಕೆಡುತ್ತದೆ. ಹೀಗಾಗಿ ಮಧುಮೇಹ ಇರುವವರು ಇವುಗಳನ್ನು ತಿನ್ನಬಾರದು. ನಾರಿನ ಕೊರತೆ ಇರುವ ಸಣ್ಣ ಪ್ರಮಾಣದ ಪಿಷ್ಟ ಆಹಾರಗಳು ಕೂಡ ರಕ್ತದಲ್ಲಿನ ಸಕ್ಕರೆಯ ಮಟ್ಟದಲ್ಲಿ ತಕ್ಷಣದ ಸ್ಪೈಕ್ ಅನ್ನು ಉಂಟುಮಾಡಬಹುದು. ಬೊಜ್ಜು ಇರುವವರು ಸಹ ಅವುಗಳನ್ನು ತಪ್ಪಿಸಬೇಕು. ಅದರಲ್ಲೂ ಅಧಿಕ ತೂಕವಿರುವ ಮಹಿಳೆಯರು ಮೈದಾ ತಿನ್ನಬಾರದು.
ಇವುಗಳನ್ನು ತಿಂದರೆ ಹೆಚ್ಚು ತೂಕ ಹೆಚ್ಚುತ್ತದೆ. ತಡವಾಗಿ ಮುಟ್ಟಿನಿಂದ ಆರಂಭವಾಗಿ ಹಲವು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ.